Hi friends, welcome to my YouTube channel. Friends, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ನಮ್ಮನೇಲಿನೂ ಲಕ್ಷ್ಮಿ ಕೂಡಿಸಿದ್ದೀವಿ. ನನಗೆ ಲಕ್ಷ್ಮಿ ಅಲಂಕಾರ ಮಾಡೋದಂದರೆ ತುಂಬ ಇಷ್ಟ. ವರ್ಷ ಡಿಫ್ರೆಂಟಾಗಿ ಒಂದೊಂದು ಥರ ಕೂಡಿಸ್ತೀನಿ. ಈ ಸರಿನೂ ಅಷ್ಟೇ. ಬಟ್ ಎಲ್ಲ ಬೇಗ ಆಗುತ್ತೆ. ಇನ್ನು ಕೈ ಕಾಲು ಸೆಟ್ ಮಾಡೋದೊಂದೇ ಲೇಟ್ ಆಗುತ್ತೆ. ಆಲ್ರೆಡಿ ಆಗಿದೆ. ಇಲ್ಲಿ ನಮ್ಮ ಮನೆ ನೇಬರ್ಸಿಗೆಲ್ಲ ಹೇಳಿದ್ದೀವಿ, ಇನ್ನು ಫ್ರೆಂಡ್ಸಿಗೆ ಹೇಳಿದ್ದೀನಿ. ಇನ್ನು ಫ್ರೆಂಡ್ಸು ಇನ್ನು ನೇಬರ್ಸು ಬರೋ ಟೈಮ್ ಆಗಿದೆ. ಇನ್ನು ನಮ್ಮ ಮನೆಯವರು ರೆಡಿ ಆಗ್ತಾ ಇದ್ದಾರೆ, ನನ್ನ ಮಗಳು ರೆಡಿ ಆಗ್ತಾ ಇದ್ದಾಳೆ. ಇನ್ನೇನು ಎಲ್ಲರೂ ಬರೋ ಟೈಮ್ ಆಗಿದೆ. ಓಕೆ ಫ್ರೆಂಡ್ಸ್, ನಮ್ಮನೆ ಲಕ್ಷ್ಮೀ ಪೂಜೆ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ನೀವು ಹೇಗೆ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ ನನಗೆ. ಫ್ರೆಂಡ್ಸ್, ಈ ಸಲ ನಾನು ತುಂಬ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ, ಯಾಕಂದರೆ ಕೆಲಸ ಮಾಡಿ ಸುಸ್ತಾಗಿದೆ. ನನ್ನ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ.
ಫ್ರೆಂಡ್ಸ್, ನಾನೀಗ ಲಕ್ಷ್ಮಿ ಬೆಳ್ಳಿ ಮುಖ, ಇನ್ನು ದೀಪಗಳು, ಕುಂಕುಮ ಭರಣಿ, ಬೆಳ್ಳಿ ಗ್ಲಾಸು ಇದನ್ನೆಲ್ಲ ತೊಳೆಯೋಕ್ಕೆ ನಾನು ಕೋಲ್ಗೇಟ್ ಪೌಡ್ರು ಯೂಸ್ ಮಾಡ್ತೀನಿ ಯಾವಾಗಲೂ. ಅದನ್ನೇ ಕೋಲ್ಗೇಟ್ ಪುಡಿ ಹಾಕಿ ನಾವು ಉಜ್ಜು ಉಜ್ಜಿದ ಮೇಲೆ ಅದು ಒಣ ಬಟ್ಟೆ ತಗೊಂಡು ಕ್ಲೀನಾಗಿ ಒರೆಸ್ಕೋಬೇಕು. ಇದಕ್ಕೆ ನೀರು ಹಾಕಿ ತೊಳಿಬಾರ್ದು. ಬಟ್ಟೆ ತಗೊಂಡು ಒರೆಸಿದ್ರೆ ಅಷ್ಟೇ ಸಾಕು, ಕ್ಲೀನಾಗಿರುತ್ತೆ. ಇನ್ನು ಇದು ತುಂಬ ಟೈಮ್ ಹಿಡಿಯುತ್ತೆ, ಬೇಗ ಬೇಗ ಓಡಿಸ್ತೀನಿ, ಇಲ್ಲಾಂದರೆ ಇದೇ ಲಾಂಗ್ ಆಗಿಬಿಡುತ್ತೆ. ಫ್ರೆಂಡ್ಸ್, ಇದೆಲ್ಲ ನಾನು ಹಿಂದಿನ ದಿನನೇ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ. ಇದಕ್ಕೆಲ್ಲ ಒರೆಸಿ ತೊಳೆದಿಟ್ಟು ಬತ್ತಿ ಎಣ್ಣೆ ಎಲ್ಲ ರೆಡಿ ಮಾಡಿ ಹಾಕ್ಕೊಂಡ್ಬಿಡ್ತೀನಿ ನಾನು ನೈಟೇನೆ. ಫ್ರೆಂಡ್ಸ್, ನಾನು ದೀಪದ ಕಂಬ ಥ್ರೆಡ್ಡಿಂಗ್ ಇರೋದು ತೊಗೊಂಡಿದ್ದೀನಿ, ಯಾಕಂದರೆ ದೊಡ್ಡದಾಗಿ ಯೂಸ್ ಮಾಡ್ಬೋದು, ಇಲ್ಲ ಬೇಡ ಅಂದರೆ ಚಿಕ್ಕದಾಗಿನೂ ಯೂಸ್ ಮಾಡ್ಬೋದು. ಇದು ದೇವ್ರ ಮನೇಲಿ ಇಡೋಕ್ಕೆ ಕರೆಕ್ಟ್ ಆಗುತ್ತೆ. ಪುಟ್ಟದಾಗಿ ಸೈಜು ನಮ್ಮದು ತುಂಬ ದೊಡ್ಡದೇನಿಲ್ಲ, ನಾರ್ಮಲ್ ಸೈಜ್ ಇದೆ. ಎರಡು ಥರನೂ ಯೂಸ್ ಮಾಡ್ಬೋದು ಫ್ರೆಂಡ್ಸ್, ಟೂ ಇನ್ ಒನ್.
ಫ್ರೆಂಡ್ಸ್, ನಾನು ಮೂಗ್ಬಟ್ಟು ತಗೊಂಡಿದ್ದೀನಿ. ಫಸ್ಟು ಲಕ್ಷ್ಮಿಗೆ ಇಟ್ಬಿಟ್ಟು ಆಮೇಲೆ ನಾನು ಇಟ್ಕೊಳ್ಳೋಣ ಅಂತ. ಇದು ಏಳು ಹಳ್ಳಿಂದು ಪಿಂಕ್ ಸ್ಟೋನಿಂದು ಇದು. ಫ್ರೆಂಡ್ಸ್, ನಾನು ಲಕ್ಷ್ಮಿ ಗುಡ್ಸೋಕ್ಕೆ ಮೈಸೂರು ಸಿಲ್ಕ್ ಸೀರೆ ತೊಗೊಂಡಿದ್ದೀನಿ. ಗ್ರೀನ್ ಆ್ಯಂಡ್ ಪಿಂಕ್ ಬಾರ್ಡ್ರು. ನನ್ನ ಹತ್ರ ಮುಂಚೆ ಒಂದಿತ್ತು, ಬಟ್ ಅದು ನಾರ್ಮಲ್ ಸೀರೆ. ನನಗೇನೋ ಇದೇ ಇಷ್ಟ ಆಯಿತು, ಮತ್ತು ಇದೇ ಕಲರ್ ತೊಗೊಂಡಿದ್ದೀನಿ. ಬಟ್ ಈಗ ನಾನು ಇದು ಸೀರೆಯಲ್ಲಿರೋ ಬ್ಲೌಸ್ ತೆಗಿತೀನಿ ಫ್ರೆಂಡ್ಸ್. ವರ್ಷವೂ ಅಷ್ಟೇ ತೆಗೆದು ದೇವ್ರ ಮುಂದೆ ಒಂದು ತಟ್ಟೆಯಲ್ಲಿಟ್ಟು ಕೊಬ್ಬರಿ, ಉಡಿಯಕ್ಕಿ ಸಾಮಾನು ಏನೇನು ಬರುತ್ತೆ ಅದನ್ನೆಲ್ಲ ಇಡ್ತೀನಿ. ಬಟ್ ಅದರದ್ದು ಕಾಂಬಿನೇಷನ್ ಇನ್ನೊಂದು ರೇಷ್ಮೆ ಸೀರೆದು. ಫ್ರೆಂಡ್ಸ್, ನನ್ನ ಹತ್ರ ಪಿಂಕ್ ಕಲರು ಹೊಸ ಬ್ಲೌಸು ರೇಷ್ಮೆ ಸೀರೆ ಅದಿತ್ತು. ಅದನ್ನು ನಾನು ಈಗ ಕೈಗೆ ಪಿನ್ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಇಲ್ಲಿ ನೀವು ಸೇಫ್ಟಿ ಪಿನ್ ಆದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಗುಂಡು ಪಿನ್ ಆದರೂ ಯೂಸ್ ಮಾಡ್ಬೋದು. ನನ್ನ ಹತ್ರ ಸೇಫ್ಟಿ ಪಿನ್ನು ಗುಂಡು ಪಿನ್ ಎರಡು ಇತ್ತು, ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಇದೇ ಸ್ವಲ್ಪ ಲೇಟ್ ಆಗುತ್ತೆ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ ನಾನು. ಫ್ರೆಂಡ್ಸ್, ಇದು ಸೀರೆನ್ ಬ್ಲೌಸು ಕಟ್ ಮಾಡಿದ್ದೀನಿ. ಇದು ಒಂದು ತಟ್ಟೆಯಲ್ಲಿ ಇಟ್ಟು ಲಕ್ಷ್ಮಿ ಮುಂದಿಟ್ಟು ಇದರಲ್ಲಿ ಉಡಿ ಸಾಮಾನೆಲ್ಲ ಇಡ್ತೀನಿ ನಾನು. ಫ್ರೆಂಡ್ಸ್, ಆ ಬ್ಲೌಸು ಈ ಬ್ಲೌಸು ಸೇಮ್ ಕರೆಕ್ಟ್ ಮ್ಯಾಚಿಂಗ್ ಆಗುತ್ತೆ. ನಾನು ವರ್ಷವೂ ಹಾಗೆ ಬ್ಲೌಸ್ ತೆಗೆದಿಟ್ಟು ಆ ಬಾರ್ಡ್ರ್ ಕಲರ್ ಏನು ಬ್ಲೌಸ್ ಇರುತ್ತೆ ಅದೇ ಬ್ಲೌಸ್ ಮ್ಯಾಚಿಂಗ್ ಹೊಸ ಬ್ಲೌಸ್ ತೊಗೊಂಬರ್ತೀನಿ. ಮನೇಲಿ ಹೊಸದೇನಾದರೂ ಇದ್ದರೆ ಆ ಬ್ಲೌಸನ್ನ ನಾನು ಕೈಗೆ ಯೂಸ್ ಮಾಡ್ತೀನಿ. ನಾನಿಲ್ಲಿ ಎರಡು ಕೈಗಳಿಗೆ ಬ್ಲೌಸ್ ಹಾಕಿ ರೆಡಿ ಮಾಡಿದ್ದೀನಿ. ಈಗ ನಾನು ಬಿಂದಿಗೆ ರೆಡಿ ಮಾಡ್ಕೋಬೇಕು. ಈಗ ಬಿಂದಿಗೆಗೆ ಒಂದು ಕೋಲಿಟ್ಬಿಟ್ಟು ಆಲ್ರೆಡಿ ನಾನು ದಾರ ಕಟ್ಕೊಂಡಿದ್ದೀನಿ. ಕೆಳಗಡೆ ನೀವು ಅಕ್ಕಿ ಆದರೂ ಹಾಕ್ಬೋದು, ನೀರಾದರೂ ಹಾಕ್ಬೋದು. ನಾನು ನೀರು ಇಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಡಬಲ್ ಟೇಪ್ ಗಮ್ ಬೇಕು ಫ್ರೆಂಡ್ಸ್. ನಾನು ಗಮ್ಮು ಇಟ್ಕೊಂಡಿದ್ದೀನಿ. ಡಬಲ್ ಟೇಪ್ ಗಮ್ ಹಾಕಿ ಮೇಲೆ ಇನ್ನೊಂದು ಕಳಶ ಇಡಬೇಕು.
ಫ್ರೆಂಡ್ಸ್, ಬ್ಲೌಸ್ ರೆಡಿ ಮಾಡಿದ್ದಾಯಿತು. ನಾನು ಇಲ್ಲಿ ಹಾಕಿ ನೋಡ್ತಾ ಇದ್ದೀನಿ ಅಷ್ಟೇ. ನಾನಲ್ಲಿ ಲಕ್ಷ್ಮೀದು ಎಲ್ಲ ಅರೇಂಜ್ ಮಾಡಿದ್ದೀನಲ್ಲ, ಅಲ್ಲಿಟ್ಟೆ ಹಾಕಿ ಫಿಕ್ಸ್ ಮಾಡ್ತೀನಿ. ಅದನ್ನು ಪಿನ್ ಅದು ಹಾಕಬೇಕು ಇದಕ್ಕೆ. ಅಲ್ಲಿಟ್ಟ ಮೇಲೇ ಎಲ್ಲ ರೆಡಿ ಮಾಡ್ಕೊತೀನಿ. ಫ್ರೆಂಡ್ಸ್, ನಾನಿಲ್ಲಿ ಸೀರೆ ಪಿನ್ ಮಾಡ್ತಾ ಇದ್ದೀನಿ. ಈ ಥರ ಮಾಡ್ಕೊತೀನಿ ನಾನು. ನಾವು ಹೇಗೆ ಸೀರೆಗೆ ನೀರಿಗೆ ಹಿಡಿತೀವಿ ಆ ಥರ ಪಿನ್ ಮಾಡ್ತಾ ಇದ್ದೀನಿ. ಬಟ್ ಇದಕ್ಕೆ ಇಬ್ಬರು ಬೇಕೇ ಬೇಕು ಹೆಲ್ಪು, ಒಬ್ಬರಿಂದ ಆಗಲ್ಲ. ಈ ಥರ ನೀರಿಗೆ ಮಾಡಿಕೊಂಡು ಆ ಕಡೆ ಒಬ್ರು ಈ ಕಡೆ ಒಬ್ರು ಕರೆಕ್ಟಾಗಿ ಹಿಡ್ಕೊಂಡ್ರೆ ಕ್ಲಿಪ್ ಹಾಕೋಕ್ಕೆ ಚೆನ್ನಾಗಿರುತ್ತೆ. ಇಲ್ಲಿ ಹೆಲ್ಪಿಗೆ ನನ್ನ ಮಗಳಿದ್ಲು, ಅವಳು ಇರೋದ್ರಿಂದ ಒಂದು ಸ್ವಲ್ಪ ಬೇಗ ಆಯ್ತು ಅನ್ಬೋದು.
ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಮೂರು ಮೊಳದಷ್ಟು ಸೆರಗನ್ನ ಬಿಟ್ಟು ಮಿಕ್ಕಿರೋದು ನೀರಿಗೆ ಮಾಡ್ತಾ ಇದ್ದೀನಿ. ಯಾಕಂದರೆ ಲಕ್ಷ್ಮಿಗೆ ಸೆರಗು ಹಾಕಕ್ಕೆ ನಾವು ಯಾವ ಥರ ಉಟ್ಕೊತೀವಿ ಅದೇ ಥರನೇ ನಾನು ಲಕ್ಷ್ಮಿಗೆ ಉಡ್ಸಿರೋದು.
ಫ್ರೆಂಡ್ಸ್, ಇಲ್ಲೊಂದು ಕ್ಲಿಪ್ ಹಾಕ್ಕೊಂಡಿದ್ದೀನಿ, ಮೇಲೆ ಸ್ಟ್ರಿಪ್ ಹಾಕಿ ಕೂತ್ಕೊಳ್ಳುತ್ತೆ, ಗಟ್ಟಿ ಕ್ಲಿಪ್ ಹಾಕಿ. ನನಗೆ ಇದು ಸಾಫ್ಟ್ ಸಿಲ್ಕ್ ಸೀರೆ ಇರೋದ್ರಿಂದ ಜಾರುತ್ತೆ ಅಂತ ಹೇಳ್ಬಿಟ್ಟು ನಾನು ಕ್ಲಿಪ್ ಇಲ್ಲಿ ಮೂರು ನಾಲ್ಕು ಹಾಕ್ಕೊಂಡಿದ್ದೀನಿ, ಯೂಸ್ ಮಾಡಿದ್ದೀನಿ. ಬೇಕಂದರೆ ಎರಡು ಕ್ಲಿಪ್ ಯೂಸ್ ಮಾಡ್ಬೋದು. ನಾನು ಇಲ್ಲೊಂದು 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 ಕ್ಲಿಪ್ಪು, ಇಲ್ಲೊಂದು ಕ್ಲಿಪ್ಪು, ಲಾಸ್ಟ್ ಒಂದು ಕ್ಲಿಪ್ಪು. ಯಾಕಂದ್ರೆ
ಫ್ರೆಂಡ್ಸ್, ನಾನೀಗ ಚಿಕ್ಕದೊಂದು ಕಳಶ ಇಲ್ಲಿಟ್ಬಿಟ್ಟು ಸೀರೆನ ಏನೆಲ್ಲ ಪಿನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ ಅದನ್ನು ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೀವು, ಅದು ನಾನು ಆಲ್ರೆಡಿ ಕ್ಲಿಪ್ ಹಾಕಿದ್ದೀನಿ, ಸ್ಟ್ರಿಪ್ಪಾಗಿ ಕೂತ್ಕೊಂಡೈತೆ. ಇದಕ್ಕೆ ಇಬ್ಬರು ಹೆಲ್ಪ್ ಬೇಕೇ ಬೇಕು ಫ್ರೆಂಡ್ಸ್, ಒಬ್ಬರಿಂದ ಆಗಲ್ಲ. ಈ ಒಂದು ಕಳಶ ಇಟ್ಟು ಅದ್ರ ಮೇಲೆ ಡಬಲ್ ಟೇಪ್ ಗಮ್ ಹಾಕಿ ಇನ್ನೊಂದು ಕಳಶ ಇಡಬೇಕು. ಇನ್ನೊಂದು
ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ಸೀರೆ ಒಳ ಪದರಲ್ಲಿ ಈ ಥರ ಇಟ್ಕೋಬೇಕು ನಾವು. ಇಟ್ಕೊಂಡ್ರೆ ಅದು ಕಾಲು ಕಾಣಿಸಲ್ಲ. ಈ ಥರ ಇಟ್ಕೊಂಡು ಕರೆಕ್ಟು ಬಾರ್ಡ್ರ್ ಏನು ಬರುತ್ತೆ ಅದನ್ನು ಮಾತ್ರ ಮುಂದಿನ ಪಾದ ಒಂದು ಬಿಟ್ಟು ಬಾರ್ಡ್ರಿಗೆ ಈ ಥರ ಫಸ್ಟ್ ಒಂದು ಪಿನ್ ಹಾಕೋಬೇಕು. ಆಮೇಲೆ ಕೆಳಗಡೆ ಇರೋ ಬಾರ್ಡ್ರನ್ನ ಮೇಲ್ ಮಾಡಿಕೊಂಡು ಇನ್ನೊಂದು ಪಿನ್ ಹಾಕಬೇಕು. ಅದು ಸ್ಟಿಫಾಗಿ ಕೂತ್ಕೊಳುತ್ತೆ. ಇದಕ್ಕೆ ಪಿನ್ಗಳು ಜಾಸ್ತಿ ಬೇಕು. ಇನ್ನೊಂದು ನ್ಯೂಸ್ ಪೇಪರ್ ಬೇಕು ಇದಕ್ಕೆ. ತುಂಬ ನಿಧಾನವಾಗಿ ಉಡಿಸ್ಬೇಕು. ಅರ್ಜೆಂಟ್ ಅರ್ಜೆಂಟ್ ಮಾಡ್ತೀವಂದರೆ ಆಗೋದೇ ಇಲ್ಲ, ಕರೆಕ್ಟಾಗಿ ಬರೋದಿಲ್ಲ ಮೇನು. ಫ್ರೆಂಡ್ಸ್, ರೈಟ್ ಸೈಡು ಆಗಿದೆ, ಈಗ ಲೆಫ್ಟ್ ಸೈಡ್ ಮಾಡ್ತಾಯಿದ್ದೀನಿ. ಅದೇ ಥರನೇ ಇನ್ನೊಂದು ಪದರಲ್ಲಿ ಈ ಥರ ಒಳಗಡೆ ಕಾಲಿಟ್ಟು ಈ ಥರ ಸೇಮ್ ಬಾರ್ಡ್ರನ್ನ ಒಂದು ಸೈಡು ಪಿನ್ ಹಾಕ್ಕೊಂಡು ಮತ್ತು ಇನ್ನೊಂದು ಸೈಡು ಹಿಂಗೆ ಮೇಲ್ ಬರೋಂಗೆ ಕೆಳಗಡೆ ಬಾರ್ಡ್ರನ್ನ ಮೇಲ್ ತೊಗೋಬೇಕು. ನೋಡ್ತಾ ಇದ್ದೀರಾ, ಈಗೊಂದು ಪಿನ್ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಆಮೇಲೆ ಕೆಳಗಡೆ ಏನು ಬಾರ್ಡ್ರ್ ಇರುತ್ತೆ ಅದನ್ನು ಮೇಲ್ ತಗೊಂಡು ಅದಕ್ಕೆ ಇನ್ನೊಂದು ಪಿನ್ ಹಾಕಬೇಕು. ಸ್ಟ್ರಿಫಾಗಿ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಫ್ರೆಂಡ್ಸ್, ಪದ್ಮಾಸನ ಲಕ್ಷ್ಮಿನ ಮಾಡಿದ್ದೀನಿ ಈ ವರ್ಷ ನಾನು. ಹೇಗೆ ಕಾಣಿಸ್ತಾ ಇದೆ ಅಂತ ಕಾಮೆಂಟ್ ಮಾಡಿ ಹೇಳಿ.
ಫ್ರೆಂಡ್ಸ್, ನಾನೀಗ ಲಕ್ಷ್ಮೀ ಮುಖವಾಡಕ್ಕೆ ನತ್ತಿಟ್ಟು ಜುಮ್ಕ ಹಾಕಿ ಇನ್ನು ನಾನು ಅರ್ಶಿನ ಬೋಟ್ ಕಟ್ತೀನಿ ಈ ವರ್ಷ, ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಹಿಂದ್ಗಡೆ ಇದು ಕೊಟ್ಟಿರ್ತಾರೆ ದಾರ ಕಟ್ಟೋಕ್ಕೆ, ಆ ದಾರ ಡಬಲ್ ತೊಗೊಂಡಿದ್ದೀನಿ. ತೊಗೊಂಡು ಇದು ತೆಂಗಿನಕಾಯಿ ಸ್ಟ್ರಿಪ್ಪಾಗಿ ಕಟ್ತೀನಿ. ಈ ಥರ ಕೂಡ್ಸ್ಕೋಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನನಗೆ ನನ್ನ ಮಗಳು ಹೆಲ್ಪ್ ಮಾಡ್ತಾ ಇದ್ದಾಳೆ ಇಲ್ಲಿ. ಅದು ಕಾಯಿ ಹಿಡ್ಕೊಳೋದು, ಇನ್ನು ಲಕ್ಷ್ಮಿ ಮುಖ ದಾರ ಕಟ್ಟೋಕ್ಕೆ ಅದಕ್ಕೆಲ್ಲ ಒಬ್ಬರು ಬೇಕೇ ಬೇಕು, ಒಬ್ಬರಿಂದ ಆಗಲ್ಲ ಇದು. ಇಬ್ಬರಿದ್ರೆ ಬೇಗ ಮುಗಿಯುತ್ತೆ. ಹಾಗಾಗಿ ನನ್ನ ಮಗಳು ಹೆಲ್ಪ್ ಮಾಡ್ತಾ ಇದ್ದಾಳೆ ಇಲ್ಲಿ ನನಗೆ. ಫ್ರೆಂಡ್ಸ್, ಈ ಥರ ರೆಡಿ ಮಾಡಿದ್ದೀನಿ ಲಕ್ಷ್ಮೀನ. ಇನ್ನು ಅರ್ಶಿನ ಬೋಟ್ ಅದೆಲ್ಲ ಹಾಕಬೇಕು. ನಾನು ಕಳಶ ಅಲ್ಲಿ ಕೂಡಿಸಿದ ಮೇಲೆ ಅರ್ಶಿನ ಬೋಟ್ ಹಾಕ್ತೀನಿ. ಫ್ರೆಂಡ್ಸ್, ಲಕ್ಷ್ಮಿ ಅಲಂಕಾರ ಎಲ್ಲ ಮುಗೀತು. ಈಗ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಅಡುಗೆ ಏನಿಲ್ಲ ಫ್ರೆಂಡ್ಸ್, ಸಿಂಪಲ್ಲಾಗಿ ಮಾಡಿದ್ದೀನಿ. ಒಬ್ಬಟ್ಟು, ಅನ್ನ, ಸಾಂಬಾರು, ಕೋಸಂಬರಿ ಅಷ್ಟೇ ಮಾಡಿರೋದು. ಎಲ್ಲ ಅಡುಗೆ ಆಗಿದೆ. ಇನ್ನು ಲಕ್ಷ್ಮೀ ಪೂಜೆ ಮಾಡಿ ಮಂಗಳಾರತಿ ಮಾಡಿ ಲಕ್ಷ್ಮಿಗೆ ಇನ್ನು ಎಡೆ ಮಾಡೋದಷ್ಟೇ ಇನ್ನು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ಮಾಡುತ್ತಾ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ಮಾಡುತ್ತಾ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಫ್ರೆಂಡ್ಸ್, ರೆಡಿ ಆಗಿದ್ದಾಯಿತು. ಈಗ ನನ್ನ ಮಗಳು ಕೂಡ ರೆಡಿಯಾಗಿದ್ದಾಳೆ. ಹೇಗೆ ಕಾಣಿಸ್ತಾ ಇದ್ದೀವಿ ಅಂತ ಕಾಮೆಂಟ್ ಮಾಡಿ ಹೇಳಿ. ಫ್ರೆಂಡ್ಸ್, ಲಕ್ಷ್ಮಿ ಎಲ್ಲರಿಗೂ ಸಿರಿ ಸಂಪತ್ತು ಆರೋಗ್ಯ ಕೊಡಲಿ ಅಂತ ಕೇಳ್ತೀನಿ. ಫ್ರೆಂಡ್ಸ್, ಈಗ ಲಕ್ಷ್ಮಿಗೆ ಆರತಿ ಮಾಡೋಣ ಬನ್ನಿ.
ಫ್ರೆಂಡ್ಸ್, ನಮ್ಮ ಮನೆ ಲಕ್ಷ್ಮಿ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಫ್ರೆಂಡ್ಸ್, ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಈ ವರ್ಷ ಪದ್ಮಾಸನ ಲಕ್ಷ್ಮಿನ ಕೂರಿಸಿದ್ದೀನಿ ನಾನು.